ಈ ಕ್ರೆಡಿಟು ಎಲ್ಲ ನಮ್ಮ ನಾಯಕರುಗಳು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಆಡಳಿತ ಪಕ್ಷ ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು, ಗೆಲ್ಲಿಸಬೇಕು, ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿ, ಆಡಳಿತ ಪಕ್ಷದ ಜೊತೆ ಸೇರ್ಲಿ ಅಂತೇಳಿ ಇದು ಮತದಾರರ ತೀರ್ಪು.
ಸರ್, ಜಿಲ್ಲೆಯನ್ನ ಸರ್ ಜೆಡಿಎಸ್ ಮುಕ್ತ ಜಿಲ್ಲೆ ಮಾಡಿರುವಂತದ್ದು ಸರ್. ಈಗ 4ಕ್ಕೂ 4 ಕಾಂಗ್ರೆಸ್ನ ಶಾಸಕರು ಇರುವಂತದ್ದು
ಕ್ಲೀನ್ ಸ್ವೀಪ್ ಮಾಡಿದ್ದೀರಿ ಸರ್.
ನಮ್ಗೆ ಅದೆಲ್ಲ ಮುಖ್ಯ ಅಲ್ಲ. ಏನ್ 19 ಇದ್ರು ಜಿಲ್ಲೆ ನಮ್ಗೆ ಮುಖ್ಯ ಅಲ್ಲ. ಹಿಂದೆ ಬೇಕಾದಷ್ಟು ಇದ್ರು, ಈಗ 19 ಆಗಿದ್ರು, ಈಗ 18 ಆಗಿದ್ದಾರೆ ಅಷ್ಟೇ.
ಸರ್, ಆಮೇಲೆ ಒಂದಷ್ಟು ಒತ್ತಾಯಗಳು ಕೂಡ ನಿನ್ನೆ ಕೇಳಿಬಂತು ಸರ್. ಗೆಲುವಾದ ತಕ್ಷಣ DK Shivakumar ಅವರು ಸಿಎಂ ಆಗಬೇಕು ಅಂತ ತಮ್ಮ ಕಾರ್ಯಕರ್ತರು ಸಾಕಷ್ಟು ಅಭಿಪ್ರಾಯಗಳನ್ನ ಇಟ್ಟಿದ್ದಾರೆ.
ನೋಡ್ರಿ, ಅವೆಲ್ಲ ಅವರ ಆಸೆ, ಅವ್ರ ಮುಖ್ಯಮಂತ್ರಿ ಆಗ್ಬೇಕು, ನನ್ನ ಮುಖ್ಯಮಂತ್ರಿ ಆಗ್ಬೇಕು ಇನ್ನೊಂದಂತ ಅದೆಲ್ಲ ಗೌನ ಇಲ್ಲಿ. ಅವ್ರೇನ್ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ, ಫಸ್ಟ್ ಅವ್ರಿಗೆ ನಮ್ಮ 5 ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿದೀವಿ. ಬೇರೆದೆಲ್ಲ ಏನಿದೆ ಅದನ್ನೆಲ್ಲ ಏನು ಕುಮಾರಸ್ವಾಮಿ ಅವರು ಆ ಜನರ ಬಗ್ಗೆ ನಂಬಿಕೆ ತೋರಿಸ್ಲಿಲ್ಲ, ಅಭಿಮಾನ ತೋರಿಸ್ಲಿಲ್ಲ, ಅದರ ಮೇಲೆ ಅವ್ರು ಓಟ್ ಹಾಕೋದು. ಈಗ ನಾವು ಅದನ್ನ ತೋರಿಸ್ಬೇಕು, ನಮ್ಮ ಕೈಲಿ ಎಷ್ಟು ಆಗ್ತದೆ ನಾವು ಮಾಡೋದು.
ಸರ್.
ಅವರ ಆಸೆ ಸನಿಹದಲ್ಲೇ ಈಡೇರುತ್ತೆ.
ಸಂಪುಟ ಪುನರ್ರಚನೆಗೆ ಒತ್ತಡ ಕೇಳಿ ಬರ್ತಿದ್ಯಾ ಅಂತ ಹೇಳಿ ಸರ್. ಸಂಪುಟ ಪುನರ್ರಚನೆಗೆ ಒಂದಷ್ಟು ಶಾಸಕರುಗಳು ಕೂಡ ಒತ್ತಾಯ ಮಾಡ್ತಾರೆ
ಸಾಕಷ್ಟು ಚರ್ಚೆಗಳು ಆರಂಭ ಆಗಿದೆ ಸರ್, ಪುನರ್ರಚನೆ ಆಗುತ್ತೆ ಮುಂದಿನ ತಿಂಗಳಲ್ಲಿ.
ಈಗ ಅವೆಲ್ಲ ಸುಳ್ಳು, ಅದೆಲ್ಲ ಈಗ ಯಾವುದು ಇಲ್ಲ ನನ್ನ ಪ್ರಕಾರ, ಯಾವುದು ಇಲ್ಲ. ಏನಾದ್ರೆ ಚೀಫ್ ಮಿನಿಸ್ಟರ್ ಕೇಳೋಣ.
ಸರ್, GT ದೇವೇಗೌಡರು ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ ಅಂತನ್ನುವಂತ ಮಾತು ಹೇಳಿದ್ದಾರೆ ಸರ್
ಕಾಂಗ್ರೆಸ್ಗೆ ಬರೋಕ್ ಸೇರ್
ಯಾವಾಗ
ಇವತ್ತು
ಇವತ್ತು ಹೇಳಿದ್ರು.
ಅವರ ಅಭಿಪ್ರಾಯ, ಅವರೊಬ್ಬರೇ ಅಲ್ಲ, ಎಲ್ಲ ಜನ ಬಿಜೆಪಿಯವರು ಇದ್ದಾರೆ. ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ಅಂದ್ರೆ ರಾಜ್ಯ ನಾಯಕರು ಸಪೋರ್ಟ್ ಮಾಡಿದಾರೆ ಸರ್ ಬಿಜೆಪಿ ಅವರು.
ರೀ, ನಿನ್ನೆ ಅಶ್ವತ್ಥ ನಾರಾಯಣ ಏನ್ ಹೇಳಿದ್ದಾರೆ? ನನ್ಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನ್ಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೂ ಅವ್ರಿಗೆ ದಡ್ರ ಜಿಲ್ಲಾ ಮಿನಿಸ್ಟರ್ ಆಗಿದ್ದಾರೆ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದವರು, ಅವ್ರಿಗೆ ಜನರ ನಾಡಿ ಗೊತ್ತಿತ್ತು. ಈಗ ಚನ್ನಪಟ್ಟಣದಲ್ಲಿ ಇರುವಂತ ಬಿಜೆಪಿ ಕಾರ್ಯಕರ್ತನ ಬಿಡಿ, ಈಗ ಗುರ್ತು ಮಾಡಿ ಇಟ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಮನೇಲಿ ಇರೋದಿಲ್ಲ. ಅವರೆಲ್ಲ ಯಾರಿಗೂ ಓಟ್ ಹಾಕಿದಾರೆ, ಅವ್ರ ಬೂತ್ಗಳೆಲ್ಲ ಯಾರಿಗೂ ಓಟ್ ಬಿದ್ದಿದೆ?
ಸರ್.
ನಾನು ಬಿಚ್ಚಿ ಮಾತಾಡಕ್ ಹೋಗಲ್ಲ ಅದೆಲ್ಲ.
ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ದಾರೆ ಬಿಜೆಪಿ ನಾಯಕರು ಅಂತ ಹೇಳ್ತಾ ಇದ್ದೀರಿ. ಅದು ಕಾಂಗ್ರೆಸ್ ಮೇಲೆ ಇರುವಂತಹ ಒಲವಾ ಅಥವಾ ಕುಮಾರಸ್ವಾಮಿ ಅವರ ಮೇಲೆ ಇರುವಂತಹ ದ್ವೇಷ?
ಯೋಗೇಶ್ವರ್
ನನಗೆ ಗೊತ್ತಿಲ್ಲಪ್ಪ, ತಟ್ಟಿ ಮನೆಗೆ ಏಟು ಹೆಂಗ್ ಬಿದ್ದಿದ್ಯೋ ನೋಡ್ಕೊಳ್ಳಿ.
ಈ ಷಡ್ಯಂತ್ರ ಷಡ್ಯಂತ್ರ ಅಂತಾರಲ್ಲ, ಹೆಂಗೆ ಸರ್ ಸೋತಾಗೆಲ್ಲ?
ಯಾರು
ಅಂದ್ರೆ ಕುಮಾರಸ್ವಾಮಿ ಅಂದ್ರೆ ಕಾಂಗ್ರೆಸ್ನ ನಾಯಕರುಗಳೆಲ್ಲ ಷಡ್ಯಂತ್ರ ಮಾಡಿ ನನ್ನ ಮಗನ ಸೋಲ್ಸ್ತಿದ್ರು ಅಂತೆ ಬಿಟ್ಟು
ಈ ಬಾರಿ ಅದನ್ನ ಬಿಟ್ಟು ಹಣಬಲ ಅಂತ ಹೇಳಿದ್ದಾರೆ ಸರ್.
ಈಗ ಆಯ್ತಪ್ಪ.
ಹಣ
ಈಗ DK ಸುರೇಶ್ನ ಸೋಲ್ದಾಗ ಏನಂತ ಕರಿತೀರಾ?
ಡಿ ಕೆ ಸುರೇಶ್ ಸೋಲ್ಸಾಗ ಏನಂತ ಕರಿತೀರಾ? ಇದೇ ಯೋಗೇಶು ಇವರೆಲ್ಲ ಬಿಜೆಪಿ ಇದ್ರಲ್ಲಪ್ಪ, ದಳ ಮಂತಂದವನ್ನ ಎತ್ಕೊಂಡೋಗಿ ಬಿಜೆಪಿಗೆ ನಿಲ್ಲಿಸ್ಬಿಟ್ಟು ಅವ್ರ ಬಾಮ ಇದನ್ನ ಅದನ್ನೇನಂತ ಕರಿತೀರಿ ನೀವು? ಅದಕ್ಕೆ ಯಾವ ಪದ ಜೋಡಣೆ ಮಾಡ್ತೀರಿ ನೀವು? ಸುಮ್ಮನೆ ಮಾತಾಡ್ತಾರಷ್ಟೇ.
ಇಡೀ ಜೆಡಿಎಸ್ ನ ಟಾರ್ಗೆಟ್ ಮಾಡ್ಬಿಟ್ಟಿದೆ ಅಂತ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕರುಗಳು.
ಈಗ ಅದಕ್ಕೆಲ್ಲ ಟೈಮ್ ಉತ್ತರ ಕೊಡ್ತದೆ ನಡೀರಿ.
ಸರ್, ಇದು ಪರಮೇಶ್ವರ್ ಹೇಳಿದ್ದಾರೆ, ಚುನಾವಣೆ ಸಂದರ್ಭದಲ್ಲಿ ಬ್ಯಾಲೆಟ್ ಸಿಸ್ಟಮ್ ಬೇಕು ಅಂತ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಇವತ್ತು ಜಾಸ್ತಿ ಆಯ್ತು ಊಟ, ನಾಳೆ ಭೇಟಿ ಮಾಡೋಣ.